ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ವಿಮೋಚನಕಾಂಡ 33ನೇ ಅಧ್ಯಾಯ 17-18ನೇ ವಾಕ್ಯ. Exodus chapter 33 verse 17 and 18. ಯೆಹೋವನು ಮೋಶೆಗೆ, ನಿನಗೆ ನನ್ನ ಅನುಗ್ರಹ ದೊರಕಿದ್ದರಿಂದಲೂ ನಾನು ನಿನ್ನ ಹೆಸರನ್ನು ಗೊತ್ತು ಮಾಡಿದ್ದರಿಂದಲೂ ನಿನಗೋಸ್ಕರ ಈ ಕಾರ್ಯವನ್ನು ಮಾಡುವೆನು ಎಂದು ಹೇಳಿದನು. ಅದಕ್ಕೆ ಮೋಶೆ, ನಿನ್ನ ಮಹಿಮೆಯನ್ನು ದಯಮಾಡಿ ನನಗೆ ತೋರಿಸು ಎಂದು ಕೇಳಲಾಗಿ ಆತನು, ನನ್ನ ಸರ್ವೋತ್ತಮವನ್ನು ನಿನ್ನೆದುರಾಗಿ ದಾಟಿ ಹೋಗುವಂತೆ ಮಾಡುವೆನು, ಯೆಹೋವನ ನಾಮದ ಮಹತ್ವವನ್ನು ನಿನ್ನೆದುರಾಗಿ ಪ್ರಕಟಿಸುವೆನು. ನೋಡಿ, ಇಲ್ಲಿ ದೇವರು ಮತ್ತೆ ಮೋಶೆ ಸಂಗಡ ನಡೆಯುವಂತಹ ಸಂಭಾಷಣೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಮೋಶೆ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ, ದೇವರ ಬಳಿಗೆ ಪ್ರಾರ್ಥನೆ ಮಾಡಿ ಕೇಳುತ್ತಾ ಇದ್ದಾರೆ, ದೇವರೇ ನಿನ್ನ ಮಾರ್ಗವನ್ನು ನನಗೆ ತೋರಿಸು, ನಿನ್ನ ಮಾರ್ಗವನ್ನು ನನಗೆ ತೋರಿಸು ಎಂಬುದಾಗಿ. ಎರಡನೆಯದಾಗಿ ದೇವರು ಹೇಳ್ತಾ ಇದ್ದಾರೆ, ಮೋಶೆ ಹೇಳ್ತಾ ಇದ್ದಾನೆ, ನೀನು ನಮ್ಮ ಸಂಗಡ ಬಾರದೆ ಹೋದರೆ ನಮ್ಮನ್ನು ಕಳುಹಿಸಬೇಡ. Do not send us if you are not coming. ದೇವರು ಹೇಳ್ತಾ ಇದ್ದಾರೆ, ಈ ಜನರೆಲ್ಲರೂ ನನ್ನನ್ನು ಕೋಪ ಪಡಿಸ್ತಾ ಇದ್ದಾರೆ, ಇವರೆಲ್ಲರೂ ಗುಣುಗುಟ್ಟುತ್ತಾ ಇದ್ದಾರೆ, ಜಾರಿ ಹೋಗುತ್ತಾ ಇದ್ದಾರೆ, ಆದ ಕಾರಣ ನಾನು ನಿಮ್ಮ ಸಂಗಡ ಬರುವುದಿಲ್ಲ, ಒಂದು ದೂತನನ್ನು ಕಳುಹಿಸುತ್ತೇನೆ. ಆದರೆ ಮೋಶೆ ಹೇಳುತ್ತಾ ಇದ್ದಾನೆ, ಹಠ ಮಾಡಿ ಕೇಳುತ್ತಾ ಇದ್ದಾನೆ, ಇಲ್ಲ, ನೀನು ನಮ್ಮ ಜೊತೆಗೆ ಬರಬೇಕು, ನೀನು ನಮ್ಮ ಜೊತೆಗೆ ಬಾರದೆ ಹೋದರೆ ನಮ್ಮನ್ನು ಕಳುಹಿಸಬೇಡ, ನಾವು ಹೋಗೋದೇ ಇಲ್ಲ, ಪ್ರಯಾಣ ಮುಂದೆ ಹೋಗುವುದಿಲ್ಲ, ಮುಂದೆ ಹೋಗುವುದಿಲ್ಲ ಎಂಬುದಾಗಿ. ಇವತ್ತು ನಮ್ಮ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ಈ ರೀತಿಯಾದ ಪ್ರಾರ್ಥನೆ, ಈ ರೀತಿಯಾದ ಒಂದು ಪ್ರಾಮುಖ್ಯವಾದ ನಾವು ದೇವರನ್ನು ನಾವು ಕರ್ಕೊಂಡು ಹೋಗದೆ, ದೇವರನ್ನು ಕರೆಯದೆ, ದೇವರನ್ನ ಮುಂದೆ ಇಡದೆ ನಾವು ಏನನ್ನು ಮಾಡಬಾರದೆಂಬುದಾಗಿ ನಾವು ತಿಳಿದುಕೊಳ್ಳುತ್ತಾ ಇದ್ದೇವೆ. ಮೋಶೆಯ ಜೀವನ ನೋಡ್ರಿ, ಮೋಶೆ ಒಂದು ದೊಡ್ಡ ವಿದ್ಯಾವಂತನು, ಅವನು ಒಂದು ಪಟ್ಟಣವನ್ನೇ ಕಟ್ಟಿದ ಇಂಜಿನಿಯರ್. ಆದರೆ ಅವನು ದೇವರ ಸಹಾಯ ಎಷ್ಟು ಎದುರು ನೋಡುತ್ತಾ ಇದ್ದಾರೆ, ಹಠ ಮಾಡುತ್ತಾ ಇದ್ದಾರೆ, ನಿನ್ನ ಮಾರ್ಗ ತೋರಿಸು, ನಿನ್ನ ದಯೆ ತೋರಿಸು, ಮಾತ್ರವಲ್ಲದೆ ನಿನ್ನ ಮಹಿಮೆಯನ್ನು ತೋರಿಸು, ನಿನ್ನ ಶೋ ಮೀ ಗ್ಲೋರಿ. ಹಾಲೆಲೂಯ. ಯಾವುದಕ್ಕೂ ತೃಪ್ತನಾಗದ ಮೋಶೆ. ಹಾಲೆಲೂಯ. ಅವನಿಗೆ ಲೌಕಿಕವಾದ ಕಾರ್ಯಗಳು ಅವನು ಕೇಳುತ್ತಾ ಇರಲಿಲ್ಲ. ಇಸ್ರಾಯೇಲ್ ಜನರು ಊಟಕ್ಕಾಗಿ ಅದಕ್ಕಾಗಿ ಇದಕ್ಕಾಗಿ ಚಿಂತೆ ಮಾಡುತ್ತಾ ಇರುವಾಗ ಈ ಮೋಶೆಯ ಜೀವನ, ದಾಹ, ಆಸಕ್ತಿ, ಇವನ ಆಸೆ, ಇವನ ಪ್ರೀತಿ, ಇವನ ಎದುರು ನೋಡುವಿಕೆ, ದೇವರಿಂದ ಇವನು ಏನು ಎದುರು ನೋಡುತ್ತಾ ಇದ್ದನು. ಇವತ್ತು ನಾವು ಏನು ಎದುರು ನೋಡುತ್ತಾ ಇದ್ದೇವೆ? ಕಷ್ಟ ಬಂದಾಗ ದೇವರ ಕಡೆಗೆ ಓಡಿ ಹೋಗುತ್ತಾ ಇದ್ದೀವಾ? ಓಡಿ ಹೋಗಿ ಮೋಶೆ ಹಾಗೆ, ದೇವರೇ ನನ್ನ ಮಾರ್ಗವನ್ನು ತೋರಿಸು, ಏನು ಮಾರ್ಗ ಇಟ್ಟಿದ್ದಿ ಸ್ವಾಮಿ? ಅಡವಿ, ಎಲ್ಲಿ ನೋಡಿದ್ರು ಅಡವಿ.
ಆದರೆ ನಿನ್ನ ಮಾರ್ಗವನ್ನು ನಮಗೆ ತೋರಿಸು ಸ್ವಾಮಿ. Show us your way. Accident ಆಗಿದ್ದಾಗ ನನಗೆ ಜೀವನದಲ್ಲಿ ಆಕ್ಸಿಡೆಂಟ್ ವೇಳೆಯಲ್ಲಿ 3 ತಿಂಗಳು ದಾರಿ ಕಾಣದೆ ನಾನು ಇದ್ದಾಗ ದೇವರನ್ನ ನೋಡಿ ನಾನು ಕೇಳಿದ ಕಾರ್ಯ, ದೇವರೇ ನನಗೆ ತೋರಿಸು, ನನಗೆ ತೋರಿಸು, ನೀನೇನು ಮಾಡಬೇಕೆಂಬುದಾಗಿ. ನನಗೆ ಯಾಕೆ ಈ ಸಂಭವ, ಯಾಕೆ ಈ ಅಪಘಾತ, ಯಾಕೆ ಈ ಏಟು, ನಾನು ಮಾಡಿದ ಪಾಪ ಏನು, ನಾನು ಮಾಡಿದ ತಪ್ಪು ಏನು, ನಾನು ಯಾವುದಕ್ಕೆ ಕ್ಷಮೆ ಕೇಳಬೇಕೋ ಅದಕ್ಕಾಗಿ ಕ್ಷಮೆ ಕೇಳುತ್ತೇನೆ, ನನಗೆ ತೋರಿಸಿಕೊಡು, ತೋರಿಸಿಕೊಡು. Always ask God. ಎಲ್ಲದಕ್ಕೂ ಕಾರಣ ಇರುತ್ತದೆ. ಆ ಕಾರಣವನ್ನು ದೇವರು ಬಲ್ಲವರಾಗಿರುತ್ತಾರೆ. You and I may do not know the reason. ದೇವರಿಗೆ ಕಾರಣ ಗೊತ್ತು. ಮೋಶೆ ಅದನ್ನೇ ಮಾಡಿದರು. ಪ್ರಾರ್ಥನೆಯಲ್ಲಿ ಕೇಳುವಾಗ ದೇವರು ಎಲ್ಲವನ್ನ ಮಾಡಿದರು. ದೇವರು ಅವನು ಕೇಳಿದ್ದೆಲ್ಲ ಮಾಡಿದರು. ದೇವರು ಆಮೇಲೆ ಮೋಶೆಯ ಜೊತೆಗೆ ಹೋದರು. ಹಾಲೆಲೂಯ, ಹಾಲೆಲೂಯ. ಇವತ್ತು ಕೂಡ ನಿಮ್ಮ ಸಂಗಡ ಬರುತ್ತಾರೆ, ನಿಮಗೆ ದಾರಿ ತೋರಿಸ್ತಾರೆ, ತನ್ನ ದಾರಿ ತೋರಿಸ್ತಾರೆ, ತನ್ನ ಮಹಿಮೆಯನ್ನು ತೋರಿಸುತ್ತಾರೆ. ಹಾಲೆಲೂಯ. ಸರ್ವೋತ್ತಮನಾದ ದೇವರು, ಭಯಂಕರನಾದ ದೇವರು. ನೋಡಿರಿ, ಮೋಶೆಗೆ ಅದು ಅವಕಾಶವನ್ನು ಕೊಟ್ಟರು. ಅದು ಒಂದು ದೊಡ್ಡ ಸತ್ಯ. ಇವತ್ತು ನಾವು ಕೂಡ ದೇವರೇ ನಿನ್ನ ಮಾರ್ಗವನ್ನು ತೋರಿಸು, ನಿನ್ನ ಮಹಿಮೆಯನ್ನು ನನಗೆ ದಯಮಾಡಿ ತೋರಿಸು. ಮಹಿಮೆಯನ್ನು ಮಾತ್ರ ಅಲ್ಲ, ಈ ತಪ್ಪಿಗೆ ಕಾರಣ, ಈ ಒಂದು ಕಷ್ಟಕ್ಕೆ ಕಾರಣ, ರಹಸ್ಯ, ಇದಕ್ಕೆ ಯಾವ ರೀಸನ್ ಇದೆ, ಯಾವ ಕಾರಣ ಇದೆ, ಯಾವ ಕಾರಣಕ್ಕೆ ನಾನು ಇಷ್ಟ ಕಷ್ಟಪಡುತ್ತಾ ಇದ್ದೇನೆ, ಈ ಅಡವಿಯ ಜೀವನಕ್ಕೆ ಕಾರಣ ಏನು, ಈ ಮರುಭೂಮಿಯ ಜೀವನಕ್ಕೆ ಕಾರಣ ಏನು, ಈ ಕೆಲಸ ಇಲ್ಲದ ಜೀವನ, ಈ ಬಂಜೆತನಕ್ಕೆ ಕಾರಣ ನನಗೆ ತೋರಿಸಿಕೊಡು ಸ್ವಾಮಿ, ನಾನು ಸರಿ ಮಾಡಿಕೊಡು ಸ್ವಾಮಿ, ನನಗೆ ದಾರಿ ತೋರಿಸು ಸ್ವಾಮಿ, ನನ್ನ ಮುಂದೆ ಹೋಗು ಸ್ವಾಮಿ, ನನ್ನ ಜೊತೆಗೆ ಬಾ ಸ್ವಾಮಿ ಎಂಬುದಾಗಿ ನಾವು ಕೇಳೋಣ. ಏಸಪ್ಪ, ಪ್ರಾರ್ಥನೆ ಮಾಡುತ್ತೇವೆ, ಪ್ರಾರ್ಥನೆ ಮಾಡುತ್ತೇವೆ, ಕೂಗಿಕೊಳ್ಳುತ್ತೇವೆ, ತೋರಿಸು, ತೋರಿಸು, ದಾರಿ ತೋರಿಸು, ನಿನ್ನ ಮಕ್ಕಳಿಗೆ ಹಾದಿ ತೋರಿಸು, ನಿನ್ನ ಮಕ್ಕಳಿಗೆ ಅದ್ಭುತ ತೋರಿಸು, ಅವರ ಕಣ್ಣುಗಳನ್ನು ತೆರೆದು ತೋರಿಸು ರಾಜ. ಏನನ್ನ ಹುಡುಕ್ತಾ ಇದ್ದಾರೋ ಏನಿಲ್ಲವೋ ಅದನ್ನು ಇದ್ದ ಹಾಗೆ ಮಾಡು ಸ್ವಾಮಿ. ಕೆಲಸ ಎಲ್ಲ ರೀತಿಯಲ್ಲೂ ಅದ್ಭುತ ಮಾಡಲಿಯಪ್ಪ, ವಿಶೇಷವಾದ ಅದ್ಭುತಗಳು ನಡೆಯಲಿಯಪ್ಪ, ಇದುವರೆಗೂ ನಡೆಯದ ಅದ್ಭುತಗಳು ನಡೆಯಲಿಯಪ್ಪ. ಮಾರ್ಗ ತೋರಿಸು, ನಿನ್ನ ಮಹಿಮೆಯನ್ನು ಕೂಡ ತೋರಿಸು, ಅವರ ಕಷ್ಟಗಳಿಗೆ ಕಾರಣಗಳನ್ನು ತೋರಿಸು, ಅದರಿಂದ ಅವರು ಹೊರಗಡೆ ಬರಲಿ, ಅವರು ಅದರಿಂದ ಸರಿಯಾಗಲಿ ಏಸಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಬಳಿಗೆ ಹೋಗಿ ಕೇಳೋಣ. ಮನುಷ್ಯರ ಬಳಿಗೆ ಹೋಗುವಾಗ ನಮಗೆ ತಾತ್ಕಾಲಿಕವಾಗಿ ನಮಗೆ ಸರಿಯಾದ ಪೂರ್ಣವಾದ ಕಾರಣಗಳು ಗೊತ್ತಾಗುವುದಿಲ್ಲ. ಆದರೆ ನಾವು ದೇವರ ಬಳಿಗೆ ಹೋಗುವಾಗ ದೇವರು ನಮಗೆ ಎಲ್ಲವನ್ನ ತೋರಿಸಿ ಹೇಳಿಕೊಟ್ಟು ನಮ್ಮನ್ನು ನಡೆಸುವ ದೇವರಾಗಿದ್ದಾರೆ, ನಮ್ಮ ಜೊತೆಗೆ ಬರುವ ದೇವರಾಗಿದ್ದಾರೆ, ನಮಗೆ ವಿಶ್ರಾಂತಿ ಕೊಡುವ ದೇವರಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.